Shivamogga ಜಿಲ್ಲೆ ಸಾಗರ ತಾಲೂಕಿನಲ್ಲಿರುವ ಲಿಂಗನಮಕ್ಕಿ ಜಲಾಶಯದಲ್ಲಿ ಕಳೆದ 2 ದಿನಗಳ ಹಿಂದೆ ನೋಡಿದರೆ ಸುಮಾರು 2000ದಷ್ಟು ಒಳಹರಿವು ಇತ್ತು, 2000 ಕ್ಯೂಸೆಕ್ಸ್ ಅಷ್ಟು. ಆದರೆ ಇಂದು ಗುರುವಾರ 482 ಕ್ಯೂಸೆಕ್ ಇದೆ. ಜಲಾಶಯ 83.85ರಷ್ಟು ಭರ್ತಿಯಾಗಿದೆ. ಇನ್ನು ಕಳೆದ ವರ್ಷ ಇದೇ ಸಂದರ್ಭಕ್ಕೆ ಹೋಲಿಸಿದರೆ ಈ ಬಾರಿ ನೀರಿನ ಸಂಗ್ರಹಣೆ ಜಾಸ್ತಿ ಆಗಿದೆ. ಕಳೆದ ಬಾರಿ ಕೇವಲ 59.49 TMC ಅಷ್ಟು ಮಾತ್ರ ಭರ್ತಿಯಾಗಿತ್ತು. ಇನ್ನು ಜಲಾಶಯದಲ್ಲಿ ಹೊರಹರಿವು 6180 ಕ್ಯೂಸೆಕ್ ಇದೆ. ಲಿಂಗನಮಕ್ಕಿ ಜಲಾಶಯ ವಿದ್ಯುತ್ ಉತ್ಪಾದನೆಯ ಉದ್ದೇಶದಿಂದಲೇ ನಿರ್ಮಾಣವಾಗಿರುವ ಜಲಾಶಯ ಅದು. ಈಗ ಜಲಾಶಯದಲ್ಲಿ ಬಹಳ ವರ್ಷಗಳ ನಂತರ ಜಲಾಶಯ ಭರ್ತಿಯಾಗಿ ನೀರನ್ನು ಹೊರಬಿಡಲಾಗಿತ್ತು. ಕೇವಲ ಒಂದೆರಡು ಮೂರು ದಿನಗಳ ಕಾಲ ನೀರು ಜಲಾಶಯದಿಂದ ನದಿ ಪಾತ್ರದ ಮೂಲಕ ಹರಿಸಲಾಗಿತ್ತು. ಆದರೆ ಜಲಾಶಯದಲ್ಲಿ ನೀರಿನ ಸಂಗ್ರಹ ಈ ಬಾರಿ ಅತಿ ಹೆಚ್ಚು ಇದೆ. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಜಾಸ್ತಿನೇ ಇದೆ. ಕಳೆದ ವರ್ಷ ಕೇವಲ 59.49 TMC ಅಷ್ಟು ಮಾತ್ರ ಇತ್ತು ಇವತ್ತಿನ ದಿನಕ್ಕೆ. ಆದರೆ ಈಗ ನೀರಿನ ಸಂಗ್ರಹ ಜಾಸ್ತಿ ಆಗಿದೆ, 83.85ರಷ್ಟು ನೀರು ಸಂಗ್ರಹ ಇದೆ. ಇನ್ನು ಜಲಾಶಯಕ್ಕೆ ಒಳಹರಿವು ತುಂಬ ಕಡಿಮೆ ಆಗಿದೆ. ಯಾಕಂದರೆ ಜಲಾನಯನ ಪ್ರದೇಶದ ಈ ಲಿಂಗನಮಕ್ಕಿ ಜಲಾಶಯದ ಜಲಾನಯನ ಪ್ರದೇಶದ ವ್ಯಾಪ್ತಿಯಲ್ಲಿ ಮಳೆ ಕಡಿಮೆ ಆಗಿದೆ. ಹಾಗಾಗಿ 482 ಕ್ಯೂಸೆಕ್ಸ್ ಮಾತ್ರ ಇದೆ ಒಳಹರಿವಿದೆ. ಹಾಗಾಗಿ ಅದು ಸಹ 2 ದಿನದಲ್ಲಿ ತುಂಬ ಕಡಿಮೆ. ಈಗ ನಾವು ಒಂದೆರಡು ದಿನದಿಂದ ನೋಡಿದರೆ ಸುಮಾರು 2000 ಕ್ಯೂಸೆಕ್ಸ್ ಇತ್ತು ಒಳಹರಿವು. ಯಾಕಂದರೆ ಈಗ ಚಂಡಮಾರುತದ ಕಾರಣಕ್ಕಾಗಿ ಏನು ಮಳೆ ಬಂದಿತ್ತಲ್ಲ ಆ ಕಾರಣಕ್ಕೆ ಈಗ ಆ ಮಳೆನೂ ಇಲ್ಲ. ಹಾಗಾಗಿ 482 ಕ್ಯೂಸೆಕ್ ಒಳಹರಿವು ಇವತ್ತಿತ್ತು. ನೀರಿನ ಸಂಗ್ರಹ ಸಾಕಷ್ಟು ಪ್ರಮಾಣದಲ್ಲಿದೆ. ಇನ್ನು ಜಲಾಶಯದಿಂದ ಒಂದು 6180 ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗ್ತಾ ಇದೆ. ಈ ನೀರನ್ನು ವಿದ್ಯುತ್ ಉತ್ಪಾದನೆಗಾಗಿ ಬಳಸ್ಕೊಳ್ಳಲಾಗ್ತಾ ಇದೆ.